ನಿಜವಾಗಿ ಕೂಡ ಇದು ನಾಚಿಕೆಗೇಡಿಯ ಸಂಗತಿಯನ್ನು ಖಂಡಿಸ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು congress ದ ಮಂತ್ರಿಗಳಿರ್ಬೋದು, ಇವತ್ತು ಉತ್ತರ ಕೊಡ್ತಾರಂದ್ರೆ ಅಧಿಕಾರಿಗಳು ತಪ್ಪು ಮಾಡ್ಯಾರ, ಅವ್ರ ಮೇಲೆ ಆ್ಯಕ್ಷನ್ ತಗೋತ ಹೇಳ್ತಾರೆ. ಅಧಿಕಾರಿಗಳು ಯಾಕೆ ತಪ್ಪು ಮಾಡಕತ್ತಾರಂದ್ರೆ ಈ congress ಸರ್ಕಾರದಲ್ಲಿರ್ತಕ್ಕಂಥ ಏನು ಮುಖ್ಯಮಂತ್ರಿ siddaramaiah ಸಾಹೇಬ್ರು ಅದಾರು, ಅವ್ರು ಹಿಂದೂ ವಿರೋಧಿ ಅದಾರ ಅಂತಕ್ಕಂಥದ್ದು ಪರಿಪೂರ್ಣವಾಗಿ ರಾಜ್ಯ ಜನತೆಗೆ ಗೊತ್ತಾಗ್ಬಿಟ್ಟೈತೆ, ಸಾಬೀತಾಗೈತಿ. ಅದಕ್ಕೆ ಅಧಿಕಾರಿಗಳು ಏನಾಗೈತೆ ಅಂದ್ರೆ ಕೆಲವು ದುಷ್ಟ ಅಧಿಕಾರಿಗಳಿಗೆ ನಾವು ಏನಾರೇ ಹಿಂದೂ ವಿರೋಧಿ ಕೆಲಸ ಮಾಡಿದ್ವಿ ಅಂದ್ರೆ ನಮಗೇನ್ರೆ ಪ್ರಮೋಷನ್ ಕೊಡ್ತಾರೆ ತಕ್ಷಣ ಆಸೆ ಇಟ್ಕೊಂಡು ಕೆಲಸ ಮಾಡಕತ್ತಾರೆ. ಅದಕ್ಕೆ ಅವ್ರನ್ನ ನೀವು congress ಶಾಸಕರಿರ್ಬೋದು, ಮಂತ್ರಿಗಳು ಹೇಳಕತ್ತ ನಾನು, ನೀವು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋದು ಅದು ಒಂದು ಭಾಗ. ನೀವು ಹಿಂದೂಗಳು ಏನು ನಿಮ್ಗೆ ಓಟ್ ಹಾಕೊಂಡು ಆರಿಸಿ ಬರ್ತಿರಲ್ಲ, ನೀವು ಡಿಸಿಷನ್ ಮಾಡಬೇಕು. ನಿಮ್ಮ ಮುಖ್ಯಮಂತ್ರಿಗಳಿಗೆ ವಿಷಯಗಳನ್ನ ಖಂಡಿಸ್ರಿ, ಇಲ್ಲ ಅಂದ್ರೆ ನೀವು ಒಟ್ಟು ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಂತ ಹೇಳಿ ಹಿಂದೂಗಳಿಗೆ ಅನ್ಯಾಯ ಆಗ್ಯದ. ಇವತ್ತು ನೀವು ಜನಿವಾರ ನೀವು ತೆಗೆಸ್ತೀರಂದ್ರೆ ಹಿಂದೂಗಳಿಗೆ ಅನ್ಯಾಯ ಆಗ್ಯದ, ನಾವು congress ಒಂದು ಬಿಟ್ಟು ಹೊರಗೆ ಇರ್ತೀವಿ ಅಂತಕ್ಕಂಥ ಒಂದು ನಿರ್ಣಯ ಮಾಡಿರಿ, ಒಂದು ರಾಜೀನಾಮೆ ಕೊಟ್ಟರೆ ನೋಡೋಣ. ಆವಾಗ ಮಾತ್ರ ಈ congress ಪಕ್ಷದಲ್ಲಿ ಸ್ವಲ್ಪ ಬುದ್ಧಿ ಬದಲಾವಣೆ ಆಗ್ಬೋದು, congress ನೀತಿ ಬದಲಾವಣೆ ಆಗ್ಬೋದು. ಅದಕ್ಕೆ ಈ ವಿಷಯನ ಖಂಡಿಸಿ ನಮ್ಮ ಮುಂದಿನ ಸಮಯವನ್ನು ನಮ್ಮ ಸಾಹೇಬ್ರಿಗೆ ಕೊಡ್ತಾಯಿದ್ದೀವಿ.
ಈ ಜನ ಆಕ್ರೋಶದ ಕಾರ್ಯಕ್ರಮದ ಬಗ್ಗೆ ನಾವೆಂದೂ ಕೂಡ, ನಾವ್ಯಾರೂ ಕೂಡ ನಾಯಕರು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಷ್ಟೊಂದು ದೊಡ್ಡ ಪ್ರಮಾಣದ ಕಾರ್ಯಕರ್ತರು ಆ ಒಂದು ಸಭೆಯಲ್ಲಿ ಭಾಗವಹಿಸಿ ನಮ್ಮ ಪಕ್ಷದ ರಾಜ್ಯ ಅಧ್ಯಕ್ಷರಿಗೆ ಮನ್ನಣೆಯನ್ನು ಕೊಟ್ಟು ಇಡೀ ಇಡೀ ಕ್ಷೇತ್ರದಲ್ಲಿ ಒಂದು ಬಹಳ ಚೆನ್ನಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡತಕ್ಕಂಥ ಕೆಲಸ ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರು ಅದಕ್ಕೆ ಕಾರಣೀಭೂತರಾಗ್ಯಾರ ಅಂಥೇಳಿ ಭಾಳ ಸಂತೋಷದಿಂದ ಈ ಮಾತನ್ನು ಹೇಳಿ, ನಮ್ಮ ವಿಶೇಷ ಏನಿಲ್ಲ, ನಾವೇನಪ್ಪ ಅಂದರೆ ಎಲ್ಲರೂ ಸೇರಿ ಪಕ್ಷದ ಕಾರ್ಯಕರ್ತರಿಗೆ ನೀವೆಲ್ಲ ಒಳ್ಳೇದು ಮಾಡಿದ್ರಿ, ನಮಗೊಂದು ಗೌರವ ತಂದು ಕೊಟ್ಟಿರಿ ಪಕ್ಷಕ್ಕೆ, ನಿಮ್ಮೆಲ್ಲರಿಗೆ ಅಭಿನಂದನೆಯನ್ನು ಹೇಳ್ತಕ್ಕಂಥ ಕೆಲಸ ಮಾಡೋಣ ಅಂಥೇಳಿ ನಾನು ಸೂಚನೆ ಮಾಡಿದಾಗ ನಮ್ಮ ಪಕ್ಷದ ಅಧ್ಯಕ್ಷರು ಎಲ್ಲ ನಾಯಕರು ಇಲ್ಲ ಭಾಳ ಸಮಂಜಸವಾದ, ಇಷ್ಟೊಂದು ನಾವು ಎಕ್ಸ್ಪೆಕ್ಟು ಮಾಡಿರಲಿಲ್ಲ, ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕರ್ತರು ಬಂದು ಈ ಜನಾಕ್ರೋಶಕ್ಕೆ ಮನ್ನಣೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತು ಅವರು ಕೂಡ ಎಲ್ಲರೂ ಹೇಳಿದ್ದಾರೆ. ಈಗ ತಮ್ಮೆಲ್ಲರಿಗೂ ಗೊತ್ತದ ಸರ್ಕಾರದ ಸ್ಥಿತಿ, ಸರ್ಕಾರದ ಕೆಲಸ ಏನು ನಡೆಸ್ಯಾರ ಅವರು, ಏನು ಮಾಡ್ಲಕತ್ತಾರ. ನಾವು ಕೂಡ ಸುಮಾರು 18-20 ವರ್ಷ ರಾಜ್ಯದಲ್ಲಿ ಸರ್ಕಾರದಲ್ಲಿ ಮಂತ್ರಿಗಳಾಗಿ ಕೆಲಸ ಮಾಡೀವಿ. ಇಷ್ಟೊಂದು ಹೀನಾಯಮಾನವಾಗಿರ್ತಕ್ಕಂಥ ಸರ್ಕಾರ ನಮ್ಮ ಜೀವನದಾಗ ನಾವು ನೋಡಲಿಲ್ಲ. ಯಾವ ಹಳ್ಳಿ ರೋಡ್ ಚಲೋ ಅದಾವ, ಯಾರು ಜನರು ಕೆಲಸ ಮಾಡ್ತಾರ, ಆಮೇಲೆ ಅದನ್ನು ಡೈಲಿ ವೇಜಸ್ ಮೇಲೆ ನೌಕರಿಗೆ ಇಟ್ಕೊಂಡಾರ, ಅವ್ರು ಪಗಾರ ಕೊಡ್ತಾರೆ, ಏನಾರೇ ಮಾಡ್ತಾರೆ ಹೇಳಿ ನೋಡೋಣ. ಟೋಟಲಿ ಸರ್ಕಾರ ಸಂಪೂರ್ಣವಾಗಿ ಇದು ಸರ್ಕಾರ ಫೇಲ್ ಆಗ್ಯದ ಅಂಥೇಳಿ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಭಾಳ ಸಲ ನಾನು ಹೇಳಿದ್ದೀನಿ, Siddaramaiah ನವರೇ, ನೀವೆಲ್ಲ ಒಂದೂ ಕೂಡ ಅಭಿವೃದ್ಧಿ ಕೆಲಸ ರಾಜ್ಯದಲ್ಲೆಲ್ಲ ನೀವೇ ಹಣೆ ಹಣೆ ಬಡ್ಕೊಳಕತ್ತೀರಿ. ಒಂದು ನೀವು ಮುಖ್ಯಮಂತ್ರಿಗಳಾಗಿ ಒಂದು ಎಲ್ಲೆಲ್ಲಿಯೂ ಕೂಡ ಒಂದು ಫೌಂಡೇಶನ್ ಇಡ್ತಕ್ಕಂಥ ಕೆಲಸ ಇಲ್ಲ, ನಿಮ್ಮ MLAಗಳಿಗೆ ಕೆಲಸ ಇಲ್ಲ. ಅವ್ರು ಏನೇನು ಒಂದು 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 ಅವು ಎಲ್ಲ ಬಾಯಿ ಬಾಯಿ ಬಡ್ಕೋತಾವ. ನಾನು ಹೋಗಿದ್ದೆ ಮೊನ್ನೆ ಹಳ್ಳಿಗಳ ಅಡ್ಡಾಡ್ಲಕ್ಕೆ ಹೋದಾಗ ರೋಡ್ಗಳು ನೋಡ್ಬೇಕಲ್ಲಿ ನಾ ಎಮ್ಮಿ ಎಮ್ಮಿ ತಿರುಗಾಡ್ಲಾರ್ದಂಥ ರೋಗ ಅಂಥ ರೋಡ್ನಾಗ ಜನ ತಿರುಗಾಡ್ಬೇಕು, ಎಂಥ ನಾಚಿಕೆಗೇಡಿ ಕೆಲಸ ಅಂಥೇಳಿ ನಾನು ಕೂಡ ಈ ಸಂದರ್ಭದಲ್ಲಿ ಹೇಳಿ ತುಂಬ ನಮಗೆ ಭಾಳ ನೋವಾಗ್ಯದ. ಇದು ಬರೀ ನನ್ನ ಜಿಲ್ಲೆನಲ್ಲಿ ಅಷ್ಟೇ ಅಲ್ಲ, ಎಲ್ಲ ಜಿಲ್ಲೆಯಲ್ಲಿ ಅದೇ ಹಣೆ ಬರ ಅದ. ಎಲ್ಲನೂ ಕೂಡ ಒಂದು ಕಾರ್ಯಕ್ರಮ ಇಲ್ಲ, ಒಂದು ರೋಡ್ ಪೂಜೆ ಇಲ್ಲ, ಒಂದು ರೋಡ್ ಇಲ್ಲ, ಏನಿಲ್ಲ. ಏನು ಪ್ರಧಾನಮಂತ್ರಿ ಸಡಕ, ಪ್ರಧಾನಮಂತ್ರಿ. ಆಮೇಲೆ ನೋಡ್ರಿ, MLAಗಳಿಗೆ ಪ್ರಧಾನಮಂತ್ರಿಗಳು ಒಂದು ಕ್ಷೇತ್ರಕ್ಕೆ 8 ಕೋಟಿ ಹಣವನ್ನು ಕೊಟ್ಟಾರ. ಕೋಟಿ ಕೊಡ್ತೇವೆ, ನಿಮ್ಮ ಎಲ್ಲೆಲ್ಲಿ ಭಾಳ ಹಾಗೆ ಒಳಗೆ ರಿಪೇರಿ ಮಾಡ್ಕೊಳಕ್ಕೆ 8 ಕೋಟಿ ರೊಕ್ಕ, ಪ್ರತಿಯೊಂದು ಕ್ಷೇತ್ರಕ್ಕೆ 8 ಕೋಟಿ ರೊಕ್ಕ ಕೊಟ್ಟಾರ. ಅಂದರೆ ಈ ರೋಡ್ ಡೆವಲಪ್ಮೆಂಟ್ ಫಂಡಲ್ಲಿ ಕೇಂದ್ರ ಸರ್ಕಾರದಿಂದ. ಆದರೆ ನೋಡ್ರಿ, ನಿಜವಾಗಿ ಇದು ಭಾಳ ಭಾಳ ಕೆಟ್ಟ ಸಂಗತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಒಟ್ಟಾರೆ ಜಿಲ್ಲೆಯಲ್ಲಿ ಈ ಒಂದು ಏನು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಎಲ್ಲ ಕಾರ್ಯಕರ್ತರಿಗೆ ನಾವು ಎಲ್ಲ ನಾಯಕರು ಅವ್ರಿಗೆ ಅಭಿನಂದನೆಯನ್ನು ಹೇಳ್ತಕ್ಕಂಥ ಪ್ರಯಾಸ ಬಹಳ ಸಿನ್ಸಿಯರಾಗಿ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ವಿಶೇಷವಾಗಿ ತಮ್ಮ ಮಾಧ್ಯಮ ಮಿತ್ರರು ಕೂಡ ಇವತ್ತು ರಾಜ್ಯ ಮಟ್ಟದಲ್ಲಿ ಇದರ ಮೇಲೆ ಭಾಳಷ್ಟು ಪ್ರಚಾರ ಮಾಡಿರಿ, ಅವರಿಗೂ ಧನ್ಯವಾದಗಳು.
ಭಾಳ ಭಾಳ ಚೆನ್ನಾಗಿ ಮಾಡ್ತಾರೆ.
ಮತ್ತು ಇನ್ನೊಂದು, ನಾ ಆಗಲೇ ಒಂದು ಮಾತನ್ನು ಪ್ರಸ್ತಾಪ ಮಾಡೀನಿ ಈ ಜನಿವಾರ ತೆಗೆಯೋದ್ರ ಬಗ್ಗೆ. ಈ congress ಇನ ಮಂತ್ರಿಗಳು ತಮ್ಗೆ ಅನುದಾನ ಇಲ್ಲ ಅತ್ಯಸಿಂದ congress ಸರ್ಕಾರ ವಿರುದ್ಧ ಹೇಳಿಕೆ ಕೊಟ್ಟರು. ಆದರೆ ಹಿಂದೂಗಳಿಗೆ ಇಂಥ ಒಂದು ಕೆಟ್ಟ ಅನ್ಯಾಯ ಆಗ್ಯಲ್ಲ, ಈಗ ಯಾಕೆ ನೀವು ಕ್ವಶನ್ ಮಾಡ್ತಾ ಇಲ್ಲ congress ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿ ವಿರುದ್ಧ ಅಂತಕ್ಕಂಥದ್ದು ಕೂಡ ನಂದು ಒಂದು ಖಂಡನೆ ವಿಚಾರ.
ಈಗ ಜನಾಕ್ರೋಶ ಯಾತ್ರೆ ಜನರ ಆಕ್ರೋಶಕ್ಕಿಂತ
ಜನತಾ ಪಕ್ಷದ ಒಂದು ವ್ಯವಸ್ಥೆ ಒಳಗೆ ನಾವು ಮಾಡಿದ್ದು ಇದು ರಾಜ್ಯದಲ್ಲಿ, ಬರೀ ಬಿಜಾಪುರದಲ್ಲಿ ಮಾತ್ರ ಅಲ್ಲ, ನಾವು ಮಾಡಿದ್ದು congress ಸರ್ಕಾರದ ವಿರುದ್ಧನೇ. ಇನ್ನೊಂದು ಕೆಲವೊಂದು ಬಸವನಗೌಡರ ಬಗ್ಗೆ ಕೆಲವೊಂದು ಭಾಳಷ್ಟು ಜನರಿಗೆ ನೋವಿದ್ದು, ಒಬ್ಬ ಹಿರಿಯ ಮನುಷ್ಯ ಒಬ್ಬ ನಾಯಕನಿಗೆ ಮಾತಾಡಿದಂಥ ನೋವನ್ನು ಅನುಭವಿಸಿದ್ದ ಭಾಳಷ್ಟು ಜನರಿಗೆ ಸಂತೋಷವನ್ನು ಅವರು ವ್ಯಕ್ತಪಡಿಸಿರ್ಬೋದು. ಆದರೆ ನಮ್ಮ ಉದ್ದೇಶ ಅಂದ್ರೆ ಯಾವುದೂ ಇಲ್ಲ, ನಮ್ಮ ಉದ್ದೇಶ congress ಸರ್ಕಾರದ ವಿರುದ್ಧನೇ.
ಒಂದು ಸ್ವಲ್ಪ ವಿಜಯಗೌಡರ ಭಾಷಣ, ತಮ್ಮ ಭಾಷಣ, ಅಡವಳ್ಳಿ ಅವ್ರ ಭಾಷಣ ಒಂದು ಸ್ವಲ್ಪ ರಿಮೈಂಡ್ ಮಾಡ್ಕೊಂಡ್ಬಿಟ್ರೆ ಎಲ್ಲಿಯೂ ಕೂಡ ನಿಮ್ದು congress ವಿರುದ್ಧ ಅನ್ನೋಕ್ಕಿಂತ ಹೆಚ್ಚಾಗಿ ಜಿಲ್ಲಾ ಪಕ್ಷದ ಒಂದು ಒಗ್ಗಟ್ಟು ಪ್ರದರ್ಶನ, ಮತ್ತೆ ಜಿಲ್ಲಾ ಪಕ್ಷದಿಂದ ಏನು ಯಾರು ಅಸಮಾಧಾನಿತರು ಹೊರಗೆ ಹೋಗಿದಾರೆ ಅದರಿಂದ ಏನು ನಮಗೇನು ವ್ಯತ್ಯಾಸ ಆಗಿಲ್ಲ ಅನ್ನೋ ರೀತಿನೇ ಇತ್ತು.
ಇಲ್ಲ ಸರ್,
ಅಲ್ಲ ರೀ, ಅಲ್ಲ ಅಲ್ಲದ ಆಯಿತು ಆಯಿತು, ನಾವು ಮಾತಾಡಿದ್ದೀವಲ್ಲಪ್ಪ ಎಲ್ಲರೂ.
ಎಲ್ಲಿಯೂ ಕೂಡ ನೀವು congress ಲೀಡರ್ಗಳ ಬಗ್ಗೆ ವಾಗ್ದಾಳಿ ಮಾಡಲಿಲ್ಲ, ಬೆಲೆ ಏರಿಕೆ ಬಗ್ಗೆ ವಾಗ್ದಾಳಿ ಮಾಡಲಿಲ್ಲ.
ಈ ಸರ್ಕಾರದ ಬಗ್ಗೆ ಮಾತಾಡಿಲ್ಲ, ಅತ್ಯಂತ ಭಾಳ ಕೆಟ್ಟ ಶಬ್ದದಿಂದಂತೂ ಮಾತಾಡ್ಯಾರ. ನಾನು ಆಯಿತು. ಈಗ ನಿಮ್ಮ ಅಭಿಪ್ರಾಯ ಏನು? ಏನು ಬಲ ತೋರಿಸ್ಬೇಡ ಹೇಳಿ.
ಅಲ್ಲ ಬಲ
ಆಯಿತು ಆಯ್ತು ರೀ. ಇದು ಬಲ ಬರೇ ಬರೇ ಯತ್ನಾಳವ್ರಿಗೆ ವಿರುದ್ಧ ಅಲ್ಲ, congress ವಿರುದ್ಧವೂ ಕೂಡ ನಾವು ಬಲ ತೋರಿಸಿದೇವೆ. ಏನು ನಾವು ಯಾರು ನಾವಂತೂ ಅದು ಯಾರಿಗೂ ನಾವೇನು ಹೆದರ್ಲಕ್ಕೆ ಹೋಗೋದಿಲ್ಲ, ಏನಿಲ್ಲ.
ಅಲ್ಲ,
ನಮ್ಮ ಪಕ್ಷದ ಪರವಾಗಿ ಆಯ್ತು ರೀ.
ಇದನ್ನೇ ಹೇಳಿದ್ದು ಸರ್, ಅಲ್ಲಿ ಯಾರಿಗೂ ಹೆದರಲ್ಲ ಅಂತ ಹೇಳಿದ್ದು.
ಆಯ್ತು ನೋಡಿರಿ, ದಯವಿಟ್ಟು ಅದನ್ನೆಲ್ಲ ಕೆದರಬೇಡ್ರಿ. ನಾವು ಮಾಡಿರೋದು ಸರ್ಕಾರದ ವಿರುದ್ಧ. ನಮ್ಮ ಪಕ್ಷ ಬಿಟ್ಟು ಹೋದರೂ ಕೂಡ ಇಲ್ಲಿ ಪಕ್ಷ ದೊಡ್ಡದೇ ವಿನಃ ರಮೇಶ್ ಜಿಗಜಿಣಗಿ ದೊಡ್ಡದಲ್ಲ ಅನ್ನತಕ್ಕಂಥ ಮಾತು ಭಾಳ ಸ್ಪಷ್ಟವಾಗಿ ಹೇಳಿದೆವು. ನೀವೆಲ್ಲ ಅದ್ರ ಬಗ್ಗೆ ಏನು ಕೆದರ್ಲಕ್ಕೆ ಹೋಗ್ಬೇಡ್ರಿ, ನಾವ್ಯಾರು ಅದಕ್ಕೇನು ಹೆದರುವುದಿಲ್ಲ. ಸುಮ್ಮನೆ ತಲೆ ಕೆಡಿಸ್ಕೋಬೇಡ್ರಿ ಪತ್ರಿಕೆಯವರು.
ಆ ಸಂದೇಶ
ನಾವು
ಅಲ್ಲ ಅಲ್ಲ, ನಾವು
ಅದೇ ನೋಡ್ರಿ, ನೀವು ಈಗ ನೀವೇ ಹೇಳಿದ್ರಿಲ್ಲ
ನೀವು ಹೆದರಲ್ಲ ಅಂತೇಳಿ ಮೆಸೇಜ್ ಕೊಟ್ಟಿರೋದನ್ನೇ ಹೇಳಿದೀವಿ ಸರ್ ನಾವು.
ಸುಮ್ಮನೆ ಯಾಕೆ ಜಗಳ ಹಚ್ತೀರಿ ಅದಕ್ಕೆ?
ಸಾಹೇಬ್ರ, ಆಯ್ತು ರೀ. ನೋಡ್ರಿ, ಈಗ ಯಾವಾಗಾದರೂ ನೀವು ಮಾತಾಡೋ ಮುಂದೆ ಸೀದಾನೆ ಮಾತಾಡ್ತೀರಿ, ನೀವು ಒಳಗೊಂದು ಇಟ್ಟೇ ಮಾತಾಡ್ತೀರಿ, ಹಂಗೆ ನಾವು ಒಂದು ಒಳಗಿಟ್ಟೇ
ನಮ್ ನಮ್ಮ.
ಈಗ ಅದೇ ಅದೇ MP ಸಾಹೇಬ್ರ, MP
ಮಾತಾಡ್ತೀವಿ.
ಸಾಹೇಬ್ರ ಈಗ
ಸಾಹೇಬ್ರ, ಈಗ ಆ ಉದ್ದೇಶ ಏನೈತಂದ್ರೆ ಪಕ್ಷ ದೊಡ್ಡದು ಅಂದ್ರೆ ಪಕ್ಷ ದೊಡ್ಡ ವ್ಯಕ್ತಿಗಿಂತ ಪಕ್ಷ ದೊಡ್ಡದು ಅನ್ನುವಂತ ತಮ್ಮದು ಒಂದು ಆ ಸಂದೇಶ ಆ ಕಾರ್ಯಕ್ರಮದಲ್ಲಿ ಸ್ಪಷ್ಟವಾಗಿ ಹೋಗೈತಿ ಅನ್ನುವಂತ.
ಬಿಡುವಪ್ಪ. ಹೌದ್ರಿ, ಹೌದೌದು. ಇಡೀ ಸ್ಪಷ್ಟ ಇಡೀ ಜಿಲ್ಲಾ ತುಂಬ ಹೋಗ್ಯದ. ಆಮೇಲೆ ಹೊರಗಿನ ಜನರಿಗೂ ಗೊತ್ತಾಗ್ಯದ, ಇಲ್ಲಿ ಅವ್ರು ಏನು ಡುಬ್ಬ ಬಾರಿಸ್ಕೋತಿದ್ರಲ್ಲ ಎಲ್ಲರೂ, ನಾವಿಲ್ಲ ಅಂದ್ರೆ ಇಲ್ಲಿ ಪಕ್ಷನೇ ಇಲ್ಲ ಅಂಥೇಳಿ ಇಡೀ ರಾಜ್ಯದ ತುಂಬ ಮೆಸೇಜ್ ಹೋಗ್ಯದ. ನಿನ್ನೆ ನೀವು ನೋಡಿರ್ಬೇಕು, ನಮ್ಮ ಪಕ್ಷದ ಅಧ್ಯಕ್ಷರು ಏನು ಹೇಳ್ಯಾರ ಅಂದ್ರೆ, ಇಡೀ ಕರ್ನಾಟಕದಲ್ಲಿ ಜನಾಕ್ರೋಶ ಕಾರ್ಯಕ್ರಮ ಮೊಟ್ಟ ಮೊದಲು ಬಿಜಾಪುರದಲ್ಲಿ ಒಂದು ನಂಬರ್ 1 ಅಂತ ಹೇಳ್ಯಾರ. ಅದರಲ್ಲಿ ಎಲ್ಲನೂ ಬಂತು, ಅದು ಒಂದೇ ಅಂದ, ಎಲ್ಲನೂ ಬಂತು.
ಸೊ ಇದು ಬೇರೆ ಮುಂದಿನ ದಿನ ಯಾರು ಪಕ್ಷದ ವಿರೋಧಿ ಚಟುವಟಿಕೆ ಮಾಡ್ತಾರೆ ಅವ್ರಿಗೂ ಒಂದು ಸಂದೇಶ ಹೋದಂಗ ಆಗ್ತೈತ.
ಹೌದು, ಹಾಗೆ ಆಗ್ತದ, ಯಾಕಾಗಂಗಿಲ್ಲ
ಈಗ ಪಂಚಮಸಾಲಿ
ಅದೇ ನಮ್ಮ ಪ್ರಶ್ನೆನೇ ಡುಬ್ಬ ಚಪ್ಪಲ್ಸ್ಕೊಳವ್ರ ಬಗ್ಗೆ.
ಸಾಹೇಬ್ರೆ. ನೀವು ಕೇಳೋದು ಭಾಳ ಚಲೋ ಮಾಡೀರಿ.
ಸರ್, ಆದ್ರೂ
ಅಲ್ಲ ಸರ್, ನಮ್ಮ ಪ್ರಶ್ನೆನೇ ಡುಬ್ಬ ಚಪ್ಪಲ್ಸ್ಕೊಂಡವ್ರು ಯಾರು ಅದಾರಲ್ಲ ಅವರಿಗೆ ಒಂದು ಮೆಸೇಜ್ ಕೊಟ್ಟರು ಅಂತ ಕೇಳಕತ್ತೀವಿ ನಾವು.
ನೋಡ್ರಿ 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 ಜನ ನೋಡ್ರಿ, ನೀವೇ ಒಂದು ಸಣ್ಣ ವಿಚಾರ ಮಾಡಿ. ಒಬ್ಬ ಲೋಕಸಭಾ ಸದಸ್ಯ ನಾನು, ಆದರೆ ಈಗ ನೋಡ್ರಿ ಎಷ್ಟು ವರ್ಷದಿಂದ ರೀ ಜನ ಓಟ್ ಹಾಕಬೇಕು, ಯಾಕೆ ಓಟ್ ಹಾಕ್ತಾರೆ ಅವರು? ನಾವು ಜನರ ಜೋಡಿ ಸಂಪರ್ಕದಿಂದ ಅದಿದ್ದೆವು, ಯಪ್ಪ ಅಣ್ಣ ಅನ್ನೋದಕ್ಕೊಂದು ನಾವು ಬೈಕೋತ ಹೋಗೋಣ ಓಟ್ ಹಾಕ್ತಾರಾ? ಯಾರೋ ಜೀವನದಲ್ಲಿ ಯಾವ ಮನುಷ್ಯನು, ರಮೇಶ್ ಜಿಗಜಿಣಗಿಯಲ್ಲ, ಗೌಡ್ರಲ್ಲ, ನಮ್ಮದೇ ಯಾವ ಮನುಷ್ಯ ಬೈತಾನ ಅವ ಎಂದೂ ದೊಡ್ಡವಾಗೋದಿಲ್ಲ ರಾಜಕಾರಣದಲ್ಲಿ. ಯಾವ ಮನೆ ಬೈಸ್ಕೋತಾನ ಅವ ದೊಡ್ಡವಾಗ್ತಾನೆ ರಾಜಕಾರಣದಲ್ಲಿ. ಅರ್ಥ ಮಾಡ್ಕೋಬೇಕು. ಆಮೇಲೆ ನಂದು ಸಮಾಜದ, ನನ್ನ ಹತ್ರ ರೊಕ್ಕದ, ನನ್ನ ಹತ್ರ ಅಧಿಕಾರ, ನಿಮ್ಮ ರೊಕ್ಕ ಅಧಿಕಾರ ಸಮಾಜಕ್ಕೆ ಯಾರೂ ಕೇಳೋದಿಲ್ಲ. ಎಲ್ಲ ಜನರನ್ನ ಕಟ್ಕೊಂಡು ಹೋದ್ರೆ ಮಾತ್ರ ರಾಜಕಾರಣ ಸರಿಯಾಗಿ ನಡೀತದ. ಎಲ್ಲರ ಒಗ್ಗಟ್ಟಿನಾಗ ನಾನು ಕಾಲು ಚಾಚಿ ಹೋದ್ರೆ ಆ ರಾಜಕಾರಣ ನಡೆದಿಲ್ಲ. ಆ ಚಾಟಿ ಬಿಟ್ಟು ಬಿಡಬೇಕು ನಾವೆಲ್ಲರೂ ಅಂತಕ್ಕಂಥ ಮಾತು ಭಾಳ ಸ್ಪಷ್ಟಾಗಿ ಹೇಳ್ತೀನಿ.
ನಾ ಇಲ್ಲಾರ್ದಂಗೆ ನಡೆಯಂಗಿಲ್ಲ ಅನ್ನೋ ಆ್ಯಂಗಲ್ನಾಗ ಮಾತಾಡಿದ್ರಲ್ಲ, ಅದಕ್ಕೆ.
ಅಲ್ರಿ, ನೀವೇ ನೋಡಿರಲ್ಲಪ್ಪ, ನೋಡಿರಲ್ಲ ಎಂಥ ಎಂದೇ ನಾವೇ ಎಕ್ಸ್ಪೆಕ್ಟ್ ಮಾಡಿದ್ದೇವಾ ಇಷ್ಟು ಜನ ಬರ್ತಾರತ್ ಎಂದೂ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ನೋಡ್ರಿ,
ಮೋರ್ ದೆನ್ ಅವರ್ ಎಕ್ಸ್ಪೆಕ್ಟೇಷನ್ ಯಾಕೆ ಬಂದರು? ಅವ್ರು ಖುಷಿಯಾಗಿ ಬಂದಾರ ತಾನೇ, ಅಳ್ಕೋತಿದ್ರು ಅವ್ರು ಯಾಕೆ ಬರ್ತಿದ್ರು ಅಲ್ಲಿ ಆ ಕಾರ್ಯಕ್ರಮಕ್ಕೆ?
ಅದು
ಆದ್ರೂ ಇಷ್ಟೇ ಹೆಂಗ್ ವೈಭವ ಆಯ್ತು ಸರ್ ಅದ?
ಅದೇ ಅದಕ್ಕೆ ಮತ್ತು ಅವ್ರಿಗೆ ಹೇಳಕ್ಕೆ ಅಭಿನಂದನೆ ಹೇಳಕ್ಕೆ ಕರೆದಿದ್ದೇವೆ ನಾವು.
ಅದ ಅದು ನಿಮ್ ಪ್ರಕಾರ ಅದು ಯತ್ನಾಳ್ ವಿರೋಧಿ ಬಣಗಳಿಗೆ ಕೇಳಿ ಕೇಳಿ, let me finish
ನೋಡ್ರಿ Yatnal ಅವರು, ನೋಡ್ರಿ ಯತ್ನಾಳ್ ಅವ್ರ ಪಾರ್ಟಿ ಹೊರಗೆ
ಈಗ
sir. ನಾ ಕೇಳ್ತೀನಿ, ಒಂದೇ ಸೆಕೆಂಡ್ ಕೇಳಿ ಪ್ಲೀಸ್ ಸರ್.
ಬಂದಾರ, ಅವ್ರ ಬಗ್ಗೆ ಮಾತಾಡೋದಿಲ್ಲ. ನಾವು ಮಾತಾಡೋದು ನಮ್ಮ ಪಕ್ಷದ ಸಂಘಟನೆ ಬಗ್ಗೆ, ನಮ್ಮ ಪಕ್ಷದ ಕಾರ್ಯಕರ್ತರು.
ನಾ ಪ್ರಶ್ನೆ ಕೇಳೋ ಬೇಡ ನಂಗೆ. ಅಲ್ಲ, ಅದೇ ಅದನ್ನ ಪ್ರಶ್ನೆ ಕೇಳಕ್ಕೆ ಅವಕಾಶ ಕೊಡ್ರಿ. ಅದೇ ಕೇಳತ್ತೀನಿ.
ಹೇಳ್ರಿ, ಕೇಳ್ರಿ, ನಿಮಗೆ ಯಾರು ಬೇಡ ಅಂದಾರ?
ಈಗ ಅದು ಯತ್ನಾಳ್ ವಿರೋಧಿ ಬಣದ ಅವ್ರಿಗೆ ಒಂದು ವೇದಿಕೆ ಸಿಕ್ಕಂಗ ಆಗಿತ್ತು ಅದು. ಅಂದ್ರೆ ನಾವು ಒಗ್ಗಟ್ಟು ತೋರ್ಸಕ್ಕೆ ಒಂದು ವೇದಿಕೆ ಸಿಕ್ತು. ಯಾರು those are unhappy ಅವ್ರಿಗೆ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿ, ಇಲ್ಲ ನಾವು ಪಕ್ಷದಲ್ಲಿ ಇದೀವಿ, ಪಕ್ಷದ ವಿರೋಧಿ ಇಲ್ಲ ಅನ್ನುವಂಥ.
ಅಲ್ರಿ, ಅಲ್ಲ, ಯಾಕೆ ಸುಮ್ಮನೆ ಅದನ್ನೆಲ್ಲ ಮತ್ತೆ ನಿಮಗೂ ಖುಷಿ ಆಗಿಲ್ಲ ಅದನ್ನೆಲ್ಲ, ನಿಮಗೆ ಎಲ್ಲರಿಗೂ ಖುಷಿ ಆಗ್ಯದ.
ಅಲ್ಲ, ಅದಕ್ಕೆ ಜಿಲ್ಲಾಧ್ಯಕ್ಷ ನೀವು ಹೇಳ್ರಿ.
ಈಗ ಜನಿವಾರ ವಿಚಾರವಾಗಿ, ಜನಿವಾರ ವಿಚಾರದಾಗ
ಜನವಾರ ವಿಚಾರದಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ಯಾರ ಅದೇ.
ಅಲ್ಲಲ್ಲ, ಅದನ್ನೇ ಒಂದ್ ಪ್ರಶ್ನೆ ರೀ, ಒಂದ್ ಪ್ರಶ್ನೆ. ನಾವೆಲ್ಲ ಹಿಂದೂಗಳು ಒಂದು ಅಂತ ಜನವಾರ ಯಾಕೆ ಸಪರೇಟ್ ಆಗ್ತಾ ಇದೆ ಇಲ್ಲಿ?
ಅಲ್ಲ, ನಾ ಯಾರು ಅವ್ರು ಮಾಡ್ಯಾರ್ರಿ ಕಾಂಗ್ರೆಸ್ನವರು, ನಾವ್ಯಾಕೆ ಮಾಡ್ಲಕ್ಕ ಹೋಗ್ಲಿ ಅಲ್ರಿ?
ಅಲ್ಲಲ್ಲ, ಜನಿವಾರ
ಅಲ್ಲಿ ಒಂದು ನಿಮಿಷ ತಡ್ರಿ. ಈಗೇನು ಹೇಳಿದ್ರು ನಮ್ಮ ಅಧ್ಯಕ್ಷರು, ಇದನ್ನು ಅವ್ರ ಭಾವನೆ, ಕಾಂಗ್ರೆಸ್ದಲ್ಲಿರ್ತಕ್ಕಂಥ ನಾಯಕರ ಭಾವನೆ ಈ ರೀತಿ ಅದ. ಯಾವ ರೀತಿ? ಹಿಂದುತ್ವದ ಬಗ್ಗೆ ವಿರೋಧ ಭಾವನೆ ಅದ, ಅದಕ್ಕಾಗಿ ನೀನು ಈ ಜನವಾರ ತೆಗೆದು ನೀ ಪರೀಕ್ಷೆಗೆ ಬಾ ಅಂತ ಹೇಳ್ಯಾರ ಅಂಥೇಳಿ ನಮ್ಮ ಅಧ್ಯಕ್ಷರು ಹೇಳಿದ್ರು. ನಾನು ಖಂಡನೆ ಮಾಡ್ತೀನಿ. ಯಾವ್ಯಾರ ಮೂರ್ಖರು ಹೇಳ್ತಾರೇನ್ರಿ, ನೀನು ಹುಡ್ದಾರ ಬಿಚ್ಚ ಬಾ, ನೀನು ಜನವಾರ ಬಿಚ್ಚ ಬಾ ಅಂತ ಯಾರು ಹೇಳ್ತಾರ?
ಸರ್, ಈಗ ಸರ್, ಈ ಹಿಂದೆ ನಿಮ್ಮ ಸರ್ಕಾರ ಇದ್ದಾಗ ಬುರ್ಕಾ ಪ್ರಕರಣ ಆಯ್ತು, ಹೌದಾ? ನೀವು ಅವಾಗ ನಿಮ್ಮ
ಹಿಜಾಬ್ ಹಿಜಾಬ್
ಹಿಜಾಬ್ ಹಿಜಾಬ್.
ಹಿಜಾಬ್
ಹಿಜಾಬ್ ಕೊಡ್ತಾರೆ.
ಹಿಜಾಬ್
ಹೇಳಪ್ಪ, ನೀನು ಹೇಳಪ್ಪ.
ಅಂದ್ರೆ ಆವಾಗ ನೀವು ತೆಗ್ಸಿದ್ರಿ, ಕಾಲೇಜಿಗೆ ಬರಬಾರ್ದು ಅಂತೆಲ್ಲ ಆಂದೋಲನ ಮಾಡಿಸಿದ್ರಿ, ನಿಮ್ಮ ಸರ್ಕಾರನೇ ಇತ್ತು.
ಸರ್, ಇದು ಯೂನಿಫಾರ್ಮ್ ವಿಷಯದಾಗ ಮಾತಾಡಿ ನಾವು.
ಈಗ ಅಲ್ಲ, ಒಂದು ಧಾರ್ಮಿಕ
ಅಲ್ಲಲ್ಲ,
ಹೇಳ್ತ ನಾ ಹೇಳ್
ಅದು ಅವ್ರು ಹೇಳಿ, ಶಿಕ್ಷಣ ಸ್ನೇಹಿತರು
ಸಂಕೇತಗಳು ಹಿಂದೂಗೆ.
ಕೇಳಿರೋದು ಬಹಳ ಅರ್ಥಗರ್ಭಿತವಾಗಿರೋ ಪ್ರಶ್ನೆ ಕೇಳಿದ್ರಿ. ಹಿಜಾಬ್ ಬಗ್ಗೆ ಮತ್ತೆ ಚರ್ಚೆ ಮುನ್ನೆಲೆ ತರ್ತಿದ್ದೀರಿ ಜನಿವಾರದ ನೆಪದಲ್ಲಿ ಅಂತ. ವಿಚಾರ ಅನ್ಲಾಕ ಮೋಸ್ಟ್ಲಿ ಈ ಹುನ್ನಾರನೂ ಇರಬೇಕು, ಮತ್ತೆ ಹಿಜಾಬ್ ಚರ್ಚೆ ಮಾಡುವ ಅಗತ್ಯತೆ ಈ ಸರ್ಕಾರಕ್ಕೆ ಇರಬೇಕು, ಅದರ ಹಿಂದಿನ ಹುನ್ನಾರ ಅಂತ ಭಾವಿಸ್ತೀನಿ. ಯಾವುದೇ ಒಂದು ಘಟನೆ ಸುಮ್ಮನೆ ಆಗೋದಿಲ್ಲ ಸರ್. ನೋಡ್ರಿ, ಬಹಳ ತಪ್ಪಾಗಿ ಅರ್ಥೈಸಿರೋದು ಹಿಜಾಬ್ ವಿರೋಧದ ಭಾವನೆಗಾಗಿ ಹಿಜಾಬ್ ತಗ್ಸಿದ್ದಲ್ಲ. ಅವತ್ತು ಸರ್ಕಾರ ಆರ್ಗ್ಯುಮೆಂಟ್ ಮಾಡಿದ್ದೇನಿತ್ತಂದ್ರ, ಕಾಲೇಜುಗಳಲ್ಲಿ ಯೂನಿಫಾರ್ಮ್ ವ್ಯತಿರಿಕ್ತವಾಗಿರುವಂತಹ ದಿನಸುಗಳನ್ನ ಧರಿಸ್ಕೊಂಡ್ ಬರೋದು ಒಂದು.
ಅದು ವ್ಯತಿರಿಕ್ತ ರೀ.
ಒಂದ್ ನಿಮಿಷ ಹೇಳ್ತೀನಿ ಪೂರ್ತಿ, I will complete. ಅದು ಎರಡನೇದು, ಪರೀಕ್ಷಾ ಸಂದರ್ಭದೊಳಗೂ ಹಿಜಾಬ್ ಕೊಡಬೇಕು ಅನ್ನುವಂಥ ತೀರ್ಮಾನವನ್ನ ಅವತ್ತು ಇದೇ congress ಮಾಡಿತ್ತು. ಐಡೆಂಟಿಫೈ ಮಾಡ್ಲಿಕ್ಕೆ ಕಷ್ಟ ಆಗ್ತದ, ಚುನಾವಣೆ ಪರೀಕ್ಷೆ ನೀವು ಹಿಜಾಬ್ ಧರಿಸ್ಬಿಟ್ರೆ ಅಂದ್ರೆ ಐಡೆಂಟಿಫೈ ಮಾಡುವಲ್ಲಿ ಅಡೆತಡೆ ಆಗ್ತದ ಅನ್ನೋ ರೀತಿ ವಾದ ಮಾಡಿದಾಗ congress ಅದು ಸಮರ್ಥಿಸ್ಕೊಂಡಿತ್ತು, ಹಿಜಾಬ್ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ. ಈ ವ್ಯಕ್ತಿಗೆ ವ್ಯಕ್ತಿತ್ವವನ್ನ ಮರೆಮಾಚುವ ಹಿಜಾಬೇ ಒಪ್ಕೊಂಡು congress ಒಂದು ದಾರ್ ವಜ್ಜೆ ಆಗ್ತದ. ಇವತ್ತು ಜನಿವಾರ ಆಗ್ಯದ, ನಾಳೆ ನಮ್ಮ MP Saheb ಹೇಳ್ದಂಗೆ ಉಡ್ದಾರಕ್ಕೆ ಬರ್ತದ.
ಹುಡುಗಾರ.
ಇದು congress ಏನ್ ಮಾಡಕತ್ತ ಅನ್ನೋದ್ರ ಬಗ್ಗೆ ಸಮಾಜ ಬಹಳ ಚಿಕಿತ್ಸಕ ಬುದ್ಧಿಯಿಂದ ನೋಡತ್ತದ. ಇವತ್ತು ಉಡ್ದಾರ್ ಕೈ ಹಾಕಿ, ಇದು ಜನಿವಾರ ಕೈ ಹಾಕಿರಿ, ನಾಳೆ ಉಡ್ದಾರ್ ಕೈ ಹಾಕ್ತೀರಿ.
ಅಂದ್ರೆ ಜನಿವಾರ ಒಂದು ನಿಮಿಷ.
ನಿಮಗೊಂದು ಮಾತು ಹೇಳ್ತೀನಿ, congress ಇನ ಈ ನೀತಿಯ ಬಗ್ಗೆ ನಮ್ಮ ವಿರೋಧ ಇದೆ.
ಖಂಡನೆ.
ಪರೀಕ್ಷೆ ಒಳಗ ಖಂಡನೆ ಇದೆ. ಪರೀಕ್ಷೆ ಒಳಗ ಸರ್, ಒಂದು ಪರೀಕ್ಷೆ ಬರಿಬೇಕಾದ್ರೆ ಉಡ್ದಾರ ಪ್ರಾಬ್ಲಮ್ ಮಾಡ್ತದ ಅಂತ ಅನ್ಕೊಳ್ಳೋರಿಗೆ ಅವ್ರು ಇವತ್ತಿಗೂ ಮತ್ತೊಂದು ಯಾವ್ದಾರ ತೊಂದರೆ ಆಗ್ತದ ಅಂತ ಅನ್ನಿಸೋಲ್ಲ. ಆ ಕಾರಣಕ್ಕಾಗಿ ಹಿಂದಿಂದು ಹಿಜಾಬಿಗೆ ವಿರೋಧ ಅಲ್ಲ, ವಸ್ತ್ರ ಸಂಹಿತೆ ಏನು ಯೂನಿಫಾರ್ಮ್ ಅದ, ಒಂದು ಮಗು ಇನ್ನೊಂದು ಮಗುವಿಗಿಂತ ಭಿನ್ನ ಕಾಣಬಾರ್ದು, ತಾರತಮ್ಯ ಆಗಬಾರ್ದು ಅನ್ನುವಂಥ ಉದ್ದೇಶದೊಂದಿಗೆ ಯೂನಿಫಾರ್ಮ್ ತಂದಿರ್ತಾರೆ ಸರ್. ಆ ಯೂನಿಫಾರ್ಮಿಟಿ ಕಾಯ್ಕೊಳ್ಳೋ ದೃಷ್ಟಿಯಿಂದ ಯೂನಿಫಾರ್ಮ್ ಫಾಲೋ ಮಾಡಿ ಅಂತ ಹೇಳಿರೋ ಬರದಲ್ಲಿ ಆಗಿರೋ ಘಟನೆ ಅದು. ನೀವು ಯೂನಿಫಾರ್ಮ್ ಹಾಕೊಡ್ರಿ, ಹಿಂಗ್ಯಾಕೆ ನೀವು ಬೇರೆ ಸಪ್ರೇಟ್ ಅನ್ನಂಗೆ ಬರ್ತೀರಿ ಅನ್ನೋ ರೀತಿಯೊಳಗೆ ಆಗಿರೋ ಘಟನೆ.
ಅಲ್ಲ, ಇಲ್ಲೂ ಸೇಮ್ ಅದೇ ಅಲ್ಲ, ಇದು ಸೇಮ್ ಅಲ್ಲ.
ಅಟ್ಲೀಸ್ಟ್ ಕ್ಲಾಸ್ ರೂಮ್ ಒಳಗಡೆ ಕಾಣಿಸುತ್ತ, ಹೊರಗಡೆ ಮೇಲ್ನೋಟಕ್ಕೆ ಇವ್ರು ಏನ್ ಹಾಕೊಂಡಾರ ಅಂತೇಳಿ ಶರ್ಟ್ ಬಿಚ್ಚಲಾರ್ದೆ, ಬನಿಯನ್ ಬಿಚ್ಚಲಾರ್ದೆ ಈ ಉಡ್ದಾರ ಈ ಜನಿವಾರ ಕಾಣಿಸ್ತಾವ ಸರ್.
ಅಲ್ಲ, ಎಲ್ಲರಿಗೂ ಅಲ್ಲ, ಈಗ ಎಲ್ಲರಿಗೂ ಕೈ ಕಟ್ಟಿರೋದು
ಅಂದ್ರ ಮತ್ತೊಬ್ರದ್ದು ಬಟ್ಟೆ ಬಿಚ್ಚಿ ನೋಡ್ತೀರಿ, ಮತ್ತೊಬ್ರ ಮ್ಯಾಲಿನ ಬಟ್ಟೆನೂ ನೋಡುವಂತ ತಾಕತ್ತಿಲ್ಲ ನಿಮಗೆ. ಇದು ತಪ್ಪಲ್ರಿ ಸರ್. ಈಗ ನಿನ್ನೆ ಭಾಳ ಚಂದ ಹೇಳಿದ್ರು ಒಬ್ರು, ಈ ನನ್ನ ಶರ್ಟ್ ಬಿಚ್ಚಲ ನನ್ನ ಬನಿಯನ್ ತೂತದನ್ನು ಗೊತ್ತಾಗ್ತದನ್ರಿ ಅಂತಂದ್ರ ಬನಿಯನ್ ಒಳಗಿರೋ ಹುಡುದಾರ ಕಾಣಿಸ್ತದಲ್ಲ ನಿಮಗೆ. ನೀವು ಯೋಚನೆ ಮಾಡ್ರಿ, ಅಂದ್ರ ಎಷ್ಟು ಸಿಲೆಕ್ಟಿವ್ ಆಗಿ ಟಾರ್ಗೆಟ್ ಮಾಡಿ ಮಾಡತ್ತಾರ ಈ ಸರ್ಕಾರದೊಳಗ ಅನ್ನುವಂಥದ್ದು. ಎಲ್ಲಿ ಧೈರ್ಯ ಬತ್ತು ಸರ್? ಈಗ ಎಕ್ಸಾಮಿನರ್ ಮಾಡ್ಯಾರ ಅಂತ ಹೇಳ್ಬೋದು. ಯಾವ್ದೋ ಒಂದು ಕಾಲೇಜಿನ ಪ್ರಾಚಾರ್ಯ ಏನ್ ಕ್ರಮ ಕೈಗೊಳ್ತಾರ್ರಿ? ಅವ 12 ನಾವು 12 ಕಾಲೇಜ್ ಪ್ರಾಚಾರ್ಯ ಏನ್ ಕ್ರಮ ಕೈಗೊಳ್ತಾರ? ಇವ್ರ ಕೇಸ್ ಬುಕ್ ಮಾಡ್ಯಾರ ಸರ್. ಇದು ಬಹಳ ದೊಡ್ಡ ಅಪರಾಧ ಆದ್ರೂ ಕೂಡ ಏನಂತ ಒಪ್ಪಿದೆ?
ಅಲ್ಲ, ಸರ್ಕಾರನೇ ಒಪ್ಪುಟ್ಟಿದೆ ಅಲ್ಲ, ಇದು ತಪ್ಪಾಗಿದೆ, ಇದನ್ನ ನಾವು ಕ್ರಮ ತಗೊಳ್ತೀವಿ ಅಷ್ಟು, ಅದ್ರಿಗೆ ಮುಗೀತು.
ಹೌದೌದು, ತಪ್ಪಿಗೆ ಸರ್, ತಪ್ಪಿಗೆ ಏನ್ ಕ್ರಮ?
ಆದ್ರೂ ನೀವು ಅದನ್ನ ಎಳಿತಾ ಇದ್ರಲ್ಲ, ಅವ್ರನ್ನ ಸಸ್ಪೆಂಡ್ ಮಾಡ್ತೀವಿ ಅಂತ.
ತಪ್ಪಿಗೆ ಏನ್ ಕ್ರಮ? ಏನು ಅನುದಾನ ರಹಿತರ ಸಸ್ಪೆಂಡ್ ಮಾಡ್ತೀರಿ?
ಅಲ್ಲ, ಬೇರೆ ಕ್ರಮ ಏನಿರ್ಬೋದು ಕಾನೂನಲ್ಲಿ ತಗೊಳ್ಬೋದು.
ಏನ್ ಸರ, ಒಂದ್ FIR ಮಾಡಿದಿರಿ, ಒಂದ್ ಏನ್ರ ತಪ್ಪಾಗ್ಯದ ಅನ್ನೋದಕ್ಕೆ ಸರ ಮಾನಗೆಟ್ಟ ಸರ್ಕಾರ ಸರ್ ಇದು. ಇದು ಮಾನಗೆಟ್ಟ ಸರ್ಕಾರ. ನನ್ನ ಮ್ಯಾಲಿನ ಶರ್ಟ್ ತೆಗೆದು, ನನ್ನ ಬನಿಯನ್ ತೆಗೆದು ಒಳಗಿಂದ ಉಡ್ದಾರ ಜನಿವಾರ ನೋಡಕತ್ತೀರಿ. ಇವತ್ತೇನೋ ಒಂದಿಷ್ಟು ಮಂದಿಗೆ ಮಜಾ ಬಂದಿರ್ಬೋದು, ಪಾಪ ಅವ್ರು ಜನಿವಾರ ಹಾಕೊಂಡವ್ರು ಸಂಖ್ಯೆ ಕಡಿಮೆ ಅದ ಅಂತೇಳಿ ಇವತ್ತು ದಬ್ಬಾಳಿಕೆ ಆಗಿರ್ಬೋದು. ನಾಳೆ ಉಡ್ದಾರಕ್ಕೂ ಕೈ ಹಾಕ್ತಾರೆ ಇವರು.
ಅಲ್ಲ ಸಾಹೇಬ್ರೆ, ನಿಮ್ದೇ ಇದೊಂದು ಹೇಳಿಕೆ ಹೇಳಸಾಗ್ತೈತೆ. ಒಂದ್ ಕಡೆ ಇವ್ರು ಹೇಳ್ತಾರೆ ಅಧಿಕಾರಿಗಳು ಯಾಕಂದ್ರೆ congress ಇಂದ ಏನಾರ ಪ್ರಮೋಷನ್ ಸಿಗಬೇಕು ಅನ್ನೋ ಉದ್ದೇಶದಿಂದ ಮಾಡತ್ತಾರ ಅಂತ ಅವರು. ನೀವು ಹೇಳ್ತೀರ ಅನ್ಏಡೆಡ್ ಕ್ರಮನೇ ತಗೊಳಕಾದ್ರೆ ಪ್ರಮೋಷನ್.
ಮಾಡಿ ಮುಗಿಸ್ತೀನಿ ಸರ್.
ಅರುಣ್ ಸರ,
ಅದೇನ್ ಪ್ರಕರಣ ಆಗಿದೆಯಲ್ಲ ಅದೇ ಸರ್.
ಒಂದೊಂದು ವಿಚಾರ ಒಬ್ಬೊಬ್ಬರು ಮಾತಾಡ್ರಿ.
ಹಾ
ಒಂದ್ರದಾಗ ನಾ ಮಾತಾಡ್ತೀನಿ, ನೀ ಮಾತಾಡ್ತೀನಿ, ನಾವು ಕ್ಯಾಮ್ರಾ ಸೆಟ್ ಮಾಡ್ಬಿಡೋದು ನಮ್ಗೆ ತ್ರಾಸ ಆಗ್ತದೆ.
ಆಯ್ತು,
ಒಂದೊಂದು ಇಶ್ಯೂ ಒಬ್ಬೊಬ್ರು ಮಾತಾಡಿ ಸರ್, ಪ್ಲೀಸ್.
Okay okay.
ಅವರು ಚಿಂತೆ ಅವ್ರಿಗೆ.
ಈಗ ಉಡ್ದಾರ ಬೇರೆ, ಜನಿವಾರ ಬೇರೆ,
ಈಗ
ಜನಿವಾರ ಬೇರೆ.
ಬೇರೆ ಬೇರೆ.
ಬೇರೆ
ಬೇರೆ ಬೇರೆನಾ?
ಹಾ
ಬೇರೆ
ಅದ ಬೇರೆ ಬೇರೆ ಒಪ್ಕೊಂತೀರಲ್ಲ, ಮತ್ತೆ ಹಿಂದೂಗಳು ನಾವೆಲ್ಲ ಒಂದು ಹೇಗೆ?
ಹೌದು, ಅದ್ರಾಗೇನ ಅಲ್ಲ, ಅದ್ರದ್ದು ಇನ್ನೊಂದು ದೊಡ್ಡ ಚರ್ಚೆಗೆ ಹೋಗೋಣ. ನಿಮಗೆ ಭಾಳ ಇಂಟ್ರೆಸ್ಟ್ ಅದ ಹಿಂದೂಗಳ ಬಗ್ಗೆ ಚರ್ಚೆ ಮಾಡ್ಲಕ್ಕ.
ಇಲ್ಲಿ
ನಾವು ನಿಮ್ಮ ಉದ್ದೇಶ ಅರ್ಥ ಮಾಡ್ಕೋತೀವಿ.
ಬೇಕಾದ್ರೆ ಇನ್ನೊಂದು
ಅಲ್ಲಲ್ಲ, ಉದ್ದೇಶ ನಮ್ದು ಇಲ್ಲ.
ನಿಮಗೆ ಹಿಂದೂಗಳ ಸರ ಸರ ಹಿಂದೂಗಳ ಬಗ್ಗೆ ಚರ್ಚೆ
ನೀವು ನಮ್ಮ ಮೇಲೆ ಆರೋಪ ಮಾಡಕತ್ತೀರ. ಹಿಂದೂಗಳು ನಾವು ಒಂದಂದ ಮೇಲೆ ಉಡ್ದಾರ ಬೇರೆ, ಜನಿವಾರಗಳು ಬೇರೆ ಪ್ರಶ್ನೆ
ಸರ್
ಎಲ್ಲನೂ ಒಂದೇ.
ಬರೋದಿಲ್ಲ.
ಸರ್, ಹಿಂದೂ ಧರ್ಮ ಅರ್ಥ ಮಾಡ್ಕೋಬೇಕಂದ್ರ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಸ್ವಲ್ಪ ಓದ್ಕೊಂಬರ್ರಿ.
ಹ್ಞೂ ರೀ.
ಜೀವನ ಪದ್ಧತಿ ಹಿಂದೂ ಅನ್ನುವಂಥದ್ರ ಬಗ್ಗೆ ಭಾಳ ಚಂದ ವಿವರಣೆ ಮಾಡ್ಯಾರ. ಹಿಂದೂ ಧರ್ಮದೊಳಗ ಆಚರಣೆಗಳು ಸರ್, ಹಿಂದೂ ಧರ್ಮದ ವಿಶೇಷತೆ ಗೊತ್ತದ. ನನಗೆ ಬೇಕಾದಂಗ ನಾನು ಧರ್ಮವನ್ನ ಅನುಸರಿಸಲಿಕ್ಕೆ ಅವಕಾಶ ಇರುವಂತ flexibility is Hindutva. That flexibility ಅದು ಇನ್ಹೆರಿಟೆಂಟ್ ಆಗಿ ಬರ್ತದೆ ಒಳಗಡೆ. ನೀವು ಹಿಂದುತ್ವದ ಬಗ್ಗೆ ಚರ್ಚೆ ಅಲ್ಲ ಈಗ ನಾವು ಮಾಡ್ತಿರೋದು
ಸರ್, ಈಗ ಸರ್ ಒಂದು
ಅಲ್ಲಲ್ಲ, ನಾನು ಅದನ್ನೇ ಕೇಳ್ತಾ ಇದ್ದೀನಿ.
ಜನಿವಾರ ತೆಗಿಸಿರೋದ್ರ ಬಗ್ಗೆ. ನೀವು ಜನಿವಾರ ಅಂದ ತಕ್ಷಣ ಹಿಂದುತ್ವನೇ ಚರ್ಚೆ ಮಾಡ್ಬೇಕು ಅನ್ನೋ ಆಸಕ್ತಿ ನಮಗೂ ಅರ್ಥ ಆಗ್ತದೆ.
ನೀವು ಉಡ್ಬಾರದ ಕೈ ಹಾಕ್ತಾರಲ್ರಿ.
ಓಕೆ ಸರ್, ಅಧ್ಯಕ್ಷರಿಗೆ, ಜಿಲ್ಲಾಧ್ಯಕ್ಷರಿಗೆ ಒಂದು, ಈಗ ನೀವು ಯಶಸ್ವಿ ಆಯಿತು ಜನಾಕ್ರೋಶ ಯಾತ್ರೆ ಎಲ್ಲ ಅಂತ ಹೇಳಿದ್ರಿ, ಮೀಡಿಯಾಗಳು ಬರೆದ್ರು ಅಂತ ಹೇಳಿದ್ರಿ, ಓಕೆ.
ಇಲ್ಲ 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 ಇಲ್ಲ. ಈಗ
ಬಟ್ ಯತ್ನಾಳ ಬೆಂಬಲಿಗರು ಅವರು ಫೇಸ್ಬುಕ್ಕಲ್ಲೆಲ್ಲ ಖಾಲಿ ಕುರ್ಚಿಗಳನ್ನೆಲ್ಲ ತೋರಿಸಿ ಫೇಲ್ ಆಗಿದೆ ಅಂತ ಹೇಳಿ ಇದು ಮಾಡಿದ್ದಾರೆ, ಕಾಮೆಂಟ್ ಮಾಡಿದ್ದಾರೆ.
ಅವರಿಗೆ ಸರ್, ನಾ ಹೇಳೋದು, ಈ ಕಾರ್ಯಕ್ರಮ ಬರೇ ಒಂದೇ ವಾಟ್ಸಪ್ ಗ್ರೂಪು ಫೇಸ್ಬುಕ್ನ್ಯಾಗ ನೋಡಿದ್ರೆ ಅರ್ಥ ಆಗಂಗಿಲ್ಲ.
ಜಿಲ್ಲಾಧ್ಯಕ್ಷರು
ಅವ್ರಿಗೆ ಯಾರು ಹಾಕ್ಯಾರ ಅರ್ಥ ಆಗೈತೆ ಅವ್ರಿಗೆ. ಯಾಕೆ ದೊಡ್ಡ ಮೀಡಿಯಾ ಅದ ಇವತ್ತು, ಭಾರಿ ಪವರ್ಫುಲ್ ಸ್ಟ್ರಾಂಗ್ ಮೀಡಿಯಾ ಅದ ಇದೆ ನಮ್ಮ ದೇಶದಾಗ ಇವತ್ತು. ಆ ಮೀಡಿಯಾ ಎಲ್ಲ ಪ್ರತಿಯೊಂದು ಮನೆ ಮನೆಗೆ ಮುಟ್ಬಿಟ್ಟೈತೆ. ಅವ್ರು ಹಾಕಿದಂಥ ಏನದಲ್ಲ, ಅವ್ರು ನಿಗ್ಲಿಜಿಬಲ್, ಜೀರೋ ಅದಲ್ಲ, 0% ಪ್ರಯತ್ನ ಅದೇನು ಕೆಲಸ ಆಗೋದಿಲ್ಲ.
ಅಲ್ರಿ, ಅಲ್ಲ, ಅವನ್ನೆಲ್ಲ ಯಾರು ಮಾಡಿಸ್ತಾರೆ ನಿಮ್ಗೇನು ಗೊತ್ತಿಲ್ಲ? ನಮಗಂತೂ ಕಾಯಂ ಗೊತ್ತದ. ಆದರೂ ನಾವು ಅದನ್ನು ನೆಗ್ಲೆಕ್ಟ್ ಮಾಡ್ಕೊತ ಕೂತಿದ್ದೆವು.
ಯಾರು ಹಾಕ್ಯಾರ ನಿಮಗೆ ಗೊತ್ತು.
ಹೋಗಯ್ಯ ನೀನು ಜಾಟ ನಮ್ಗೇನು ಮಾಡ್ಲಕ್ಕ ನಾವು ಸುಮ್ಮನಿದ್ದೆವು.
ಸರ್, ಆಡಿಯೋ ಒಂದು ವೈರಲ್ ಆಗ್ತಾ ಇದೆ
ಈಗ ಆಯ್ತು ರೀ, ಈಗ ಅದನ್ನು ಮುಗಿಸ್ಬಿಡ್ರಿ ಇಲ್ಲಿಗೆ.
ಸರ್. ಆಡಿಯೋ ಬಗ್ಗೆ ಏನ್ ಹೇಳ್ತೀರಾ?
ಈಗ ನಾನು ನಂದೊಂದು ಏನು
ಇನ್ನೊಂದು ಎರಡು ವಿಷಯ.
ಜಿಗಜಿಣಗಿ ಸರ್,
ಏನು ರೀ?
ಆಡಿಯೋ ಒಂದು ವೈರಲ್ ಆಗ್ತಾ ಇದೆ ಮತ್ತೆ 2,500 ರೂಪಾಯಿ.
ಈಗ ನಿನ್ನೆ ನೀವು ಸಿಎಂ siddaramaiah ಸಂಬಂಧಪಟ್ಟಂಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ರಿ.
ಹೌದು ರೀ, ಕೊಟ್ಟೀನಿ.
ಅವರು ದಲಿತ ವಿರೋಧಿ, ಅಹಿಂದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದು ಏನೂ ಮಾಡಿಲ್ಲ ಅಂತೇಳಿ ರಾಜು ಆಲಗೂರ್ ಅವರು ಅದಕ್ಕೆ ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಹೌದು ಹೌದು ರೀ, ಹೌದು ಹೌದು ಹೌದು.
ಅದೇ ಇವ್ರು ಏನ್ ಮಾಡಿದ್ದಾರೆ ದಲಿತರ ಬಗ್ಗೆ ಮಾತನಾಡೋದಕ್ಕೆ ಬಿಜೆಪಿ?
ಅಲ್ರಿ, ನಾವು ಏನು ದಲಿತರ ಬಗ್ಗೆ ಉಪಯೋಗ ಮಾಡಿದೆವು ಬಾಬಾ ಸಾಹೇಬ್ರ ಅಂಬೇಡ್ಕರ್ದು ಅವ್ರಿಗೆ ಕೇಳ್ರಿ. ಯಾರಿಗೆ? ರಾಜು ಆಲ್ಗೂರವ್ರು 50 ವರ್ಷ 70 ವರ್ಷ ಈ ದೇಶದಾಗ ಈ ಸಂವಿಧಾನ ಶಿಲ್ಪಿ ಅಂತೇಳಿ ಇವತ್ತು ಕೂಡ ಪಾರ್ಲಿಮೆಂಟಿಗೆ ನಾಚಿಕೆಗೇಡುಗಳು ಸಂವಿಧಾನ ಹಿಡ್ಕೊಂಡು ಅಡ್ಡಾಡ್ತೀನಿ. ನಾಚಿಕೆ ಬರೋದಿಲ್ಲ ಕಾಂಗ್ರೆಸ್ನವ್ರಿಗೆ. 75 ವರ್ಷ ಏನು ಮಾಡೋದು? ನೀವು ಕೇಳ್ರಿ ಅವ್ರು ರಾಜು ಆಲ್ಗೂರವ್ರಿಗೆ, ನನಗೆ ಕೇಳಕತ್ತೀರಿ. ಅಲ್ಲ, ಇನ್ನೂ ಏನು ಮಾಡ್ಬೇಕ್ರಿ ದಲಿತರಿಗೆ? ನಮ್ಮ ದಲಿತ ಮುಖಂಡವ ಸಂವಿಧಾನ ಶಿಲ್ಪಿ, 5 ಕ್ಷೇತ್ರಗಳನ್ನು ನಾವು ಅತ್ಯಂತ ಭರ್ಜರಿ ಅವರು ಓದಿದ ಸಾಲಿ, ಓದಿದ ಊರ, ಅವರ ಶಣ ಸಂಸ್ಕಾರ ಮಾಡೋದು ಸೊಳ್ಳೆ 2-1 ಎಕರೆ ಜಾಗ ಕೊಡಲಿಲ್ಲ ಇದರಲ್ಲಿ. ಇವ್ರಿಗೇನು ಕೇಳಾಕ ನಾಚಿಕೆ ಬರ್ತದ? ರಾಜು ಕೇಳಬೇಕು, ಇಲ್ಲಿ ನಮಗೆ ಕೇಳ್ತಾನ. ಏನು ಮಾಡಿದ್ರಿ ನೀವು ಕಾಂಗ್ರೆಸ್ನವರು 75 ವರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನು ಮಾಡಿರಿ? ನಾನು ನಿಜವಾಗಿ congress ತ್ಯಜಿಸಿದ್ದು ಇದು ಒಂದೇ ಒಂದು ಕಾರಣಕ್ಕಾಗಿ. ನಾನು ಯಾವತ್ತೇ ಕಾಂಗ್ರೆಸ್ಗೆ ಬರ್ರಿ ಅಂತ ಭಾಳ ನನಗೆ ಹೇಳಿದರು. ನಾ ಸತ್ರು ಬರೋದಿಲ್ಲ ಅಂತೇಳಿ. ಯಾಕೆ ಬರೋದಿಲ್ಲ ಅಂದರು, ನೀವು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ರಿಗೆ ಹಿಂಸೆ ನನಗೂ ಕೊಡ್ಲಕ್ಕೆ ನೀವು ಹಿಂಜರಿಯೋದಿಲ್ಲ ಅನ್ನೋ ಕಾರಣಕ್ಕೆ ನಾನು congress ಸೇರಿಲ್ಲ. ಇದು ನೋಡ್ರಿ, ಸಾಮಾನ್ಯ ಮಾತಲ್ಲ. ರಾಜು ಅವ್ರು ಏನೋ ಪಾಪ ಹೇಳಿರ್ಬೇಕು, ಅವ ಏನು ಅರ್ಥ ಮಾಡ್ಕೊಂಡನೋ ಇಲ್ಲ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಒಳ ಮೀಸಲಾತಿ ಬಗ್ಗೆನೂ ಒಂದು ಸ್ವಲ್ಪ ನಾ ಹೇಳ್ತೀನಿ, ನೀವು ಕೇಳಿದ್ರಲ್ಲ ಒಳ. ನಾನು siddaramaiah ಹೇಳೀನಿ, ಏನಪ್ಪ ನಿನಗೆ ಆಸಕ್ತಿ ಇಲ್ಲ ನಮಗೆ ಹಿಂದೂಗಳು ನಮ್ಮ
ಎರಡನೇ ವಿಷಯ ಇಲ್ಲ, ಅಲ್ಲ, ಅದು ಅದ್ರ ಸಂಬಂಧ ಅಲ್ಲ, ಅದ್ರ ಸಂಬಂಧ ಹೇಳ್ತೀನಿ.
ದ್ವಂದ್ವ ಏನಿಲ್ಲ, ನಾ ನೀವು ಅದೊಂದು ದ್ವಂದ್ವಿಕವಾಗಿ ತೊಳತ್ತಿದ್ರಿ.
ಈಗ ಸರ್ಕಾರ ಬದಲಾಂಗ ಅಂದಾಗ ಅಧಿಕಾರಿಗಳು ಬದಲಾಗೋದು.
ಬರ್ರಿ ಸರ್, ಬರ್ರಿ ಬರ್ರಿ
ಅಧಿಕಾರಿ ಇರೋದು 30 ವರ್ಷ ಸರ್ವಿಸ್ ಇರ್ತೈತಿ. bjp ಸರ್ಕಾರದೊಳಗೂ ಅದೇ ಅಧಿಕಾರಿಗಳು ಇರ್ತದೆ, congress ಸರ್ಕಾರ ಅಧಿಕಾರಿಗಳು ಬದಲಾಗೋದಿಲ್ಲ. ಹಂಗಾಗಿ ಅವ್ರದ್ದು congress ಬದಲಾದಂಗೆ, ಸರ್ಕಾರ ಬದಲಾಗಂದಂಗೆ ಅವ್ರ ಮೆಂಟಾಲಿಟಿ ಬದಲಾಗ್ತದೆ.
ಸರ್, ಅದನ್ನು ಕ್ಲಿಯರ್ ಮಾಡ್ತೀನಿ ನಾನು ಕ್ಲಿಯರ್ ಮಾಡ್ತೀನಿ. ಈಗ ಒಬ್ಬ ಜವಾಬ್ದಾರಿಯಾದಂಥ congress ಮಂತ್ರಿಗಳು ಹೇಳ್ಯಾರ ಸಸ್ಪೆಂಡ್ ಮಾಡ್ತಂತ, ಮತ್ತು ಅವ್ರಿಗೆ ಆದ ಅನ್ನ ಅವು ನಮ್ಮ ನೀವು ವಿಶೇಷವಾಗಿ ಇದನ್ನು ನೋಡ್ರಿ. ಈಗ ಅರುಣ್ ಶಹಾಪುರ್ ಅವರು ಮಾಜಿ ಶಾಸಕರು, ಅವ್ರು 12 ಅಂತಕ್ಕಂಥದ್ದು ಹೇಳ್ತಾರೆ, ಅಧಿಕೃತವಾಗಿ ಹೇಳ್ತಾರೆ. ಆದರೆ ಮಂತ್ರಿಗಳು ಇವತ್ತು congress ಸರ್ಕಾರ ಮಂತ್ರಿಗಳು ಸಸ್ಪೆಂಡ್ ಮಾಡ್ತಾರಂದ್ರೆ ಇಲ್ಲಿ ನೀವು ಕಂಪ್ಯಾರಿಸನ್ ಮಾಡಿರಿ.
ಸರ್.
ಇಲ್ಲಿ ಒಂದ್ ನಿಮಿಷ.
ನಾವು ಫಸ್ಟ್ ಆಗ್ರ
ಅದು ನೀನು ಹೆಂಗೆ ನೀನು ದಲಿತ ನಾಯಕ ಆಗ್ಲಿಕ್ಕೆ ಸಾಧ್ಯದ ಅಥವಾ ಅಹಿಂದ ನಾಯಕ ಆಗ್ಲಿಕ್ಕೆ ಸಾಧ್ಯದ ಅಂತೇಳಿದ್ರು. ಈಗ ಅದನ್ನು ನೋಡಿ ಇಲ್ಲಿ ಏನು ಹೇಳ ನೋಡ್ರಿ, ಇವತ್ತು ನೋಡ್ರಿಲ್ಲ ಪತ್ರಿಕೆಗಳಲ್ಲಿ ಎಲ್ಲ ಸ್ಕೂಲ್ ಮಾಸ್ತರ್ಗಳಿಗೆ 50-50 ಅದು ಎಂಥದಪ್ಪ
ಟ್ಯಾಬ್ ಟ್ಯಾಬ್ ಕೊಟ್ಟು.
ಒಂದು ಟ್ಯಾಪ್ ಕೊಟ್ಟು ಇನ್ನೂ ಇದು ಸರ್ವೆ ಮಾಡ್ಸವ್ರತ್ತ. ಹಠಾತ್ ಇವ್ರ ಸರ್ಕಾರ ಉಳಿತದ? ಸರ್ವೆ ಮಾಡೋದ್ರಾಗ ಇವ್ರ ಸರ್ಕಾರ ಉಳಿತದ? ಎಂಥ ನಾಚಿಕೆಗೇಡಿ ಅವ್ರು. ಮಾಡೋದಿದ್ರೆ ಮಾಡಲಿ, ಅಲ್ಲ ಅಂದ್ರೆ ಬಿಡಲ್ರಕ್ಕ. ಮುಂದೆ ಯಾವ ಗಂಡಸಿರ್ತಾನ ಮಾಡ್ತಾನವ ಅಷ್ಟೇ.
ನೀವೇ ಮಾಡ್ಬೇಕು.
ನೋಡಣ್ರಿ ಯಾರು ಮಾಡ್ತಾರ, ತಾಕತ್ತಿದ್ದವ್ರು ಮಾಡ್ತಾರ ಅದನ್ನು.